ಸೊ ನಿಮ್ಮ ಮೊದಲನೇ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಎಷ್ಟೇ ಖರ್ಚು ಮಾಡಿದ್ರು ಪಕ್ಕ ಲೆಕ್ಕ ಇಡೋದು ಯಾರು? ಸರ್, ನೀವು ಲೆಕ್ಕ ಇಡೋದ ಮನೇಲಿ?
ಅಂದರೆ ನಮ್ಮಿಬ್ಬರಲ್ಲಿ ನಾನು ಹೇಳ್ತಾ ಇದ್ದೆ,
ಹಾಂ, ನಿಮ್ಮಿಬ್ರಲ್ಲಿ ನೀವೇ ಲೆಕ್ಕ ಇಡೋದು. ಎಷ್ಟೇ ಖರ್ಚಾದರೂ ಎಲ್ಲಿ ಏನು ಖರ್ಚಾಗಿದೆ, ಎಷ್ಟು ಉಳಿಸ್ಬೇಕು ಅದೆಲ್ಲ ನಿಮಗೆ ಗೊತ್ತಿರುತ್ತೆ. ಮತ್ತು ಅವ್ರು ಅವ್ರ ಬೊಂಬೆ ಇಟ್ಕೊಂಡಿದ್ದಾರೆ.
ಮ್ಯಾಮ್ ನಾನು ಮಾಡ್ತೀನಿ ಮ್ಯಾಮ್ ಹಾಗೆ.
ಅಲ್ಲ ಅಲ್ಲ, ಪಕ್ಕ ಯಾರಿರೋದು?
ಪಕ್ಕ ನನಗೆ ನಾನೇ ಅನ್ಸುತ್ತೆ ಮ್ಯಾಮ್.
ಅವ್ರಿಗವ್ರೆ, ನಿಮಗೆ ನೀವೇ. ಅಂದರೆ ಬೇಸಿಕ್.
ಅವ್ರು ತುಂಬ ಖರ್ಚು ಮಾಡಲ್ಲ ಮ್ಯಾಮ್ ಬರೀಲಿಕ್ಕೆ. ನಾನು ತುಂಬ ಖರ್ಚು ಮಾಡ್ತೀನಿ, ನಾನು ಬರಿತೀನಿ
ಹಾಂ, ಏನಕ್ಕೆ ಖರ್ಚು ಮಾಡ್ತೀರಾ ನೀವು ಕಾವ್ಯ?
ಮ್ಯಾಮ್. ಈಗ ಮಗು ಇದೆ, ಇಬ್ಬರಿಗೂ ಖರ್ಚು ಮಾಡ್ತೀನಿ. ಬಟ್ ನಾನು ಹೊರಗಡೆ ಹೋದರೆ ನಂಗೊಂದು ಡ್ರೆಸ್ ನೋಡಿದ್ರೆ ನಂಗೆ ಅದು ತರಬೇಕು ಅಂತ ಅನ್ಸುತ್ತೆ, ಸುಮ್ಮನೆ ತೊಗೊಬಂದ್ಬಿಡ್ತೀನಿ.
ಹಾಂ ಹಾಂ,
ಮತ್ತೇನಾದ್ರು ಆನ್ಲೈನಲ್ಲಿ ನೋಡ್ತಾ ಇದ್ರೆ ತರಿಸ್ಬೇಕು ಅನ್ಸುತ್ತೆ, ತರ್ಸ್ಕೊಬಿಡ್ತೀನಿ. ಅದನ್ನೆಲ್ಲ ಲೆಕ್ಕ ಬರೀತೀನಿ,
ಯಾವತ್ತಾರು ನಿಮ್ಗೆ ಅವ್ರ ಲೆಕ್ಕ ತೋರಿಸಿದಾರಾ? ಇಷ್ಟು ಖರ್ಚಾಯಿತು, ನೀವು ಇಷ್ಟು ದುಡ್ಡು ಕೊಟ್ಟಿದ್ರಿ ಹೇಳ್ತೀರಾ?
ಹೇಳ್ತೀನಿ ಮ್ಯಾಮ್ ನಾನು. ಹೌದು ಮ್ಯಾಮ್, ನಮ್ಮ ಮಾವನ್ನ ಕೇಳಿಬೇಕಾ?
ಇಲ್ಲ ಅಂತಿದಾರೆ ಅವರು.
ನನ್ನ ಮದುವೆ ಖರ್ಚಿಗೆ ಎಲ್ಲ ಬರ್ದಿಟ್ಟಿದ್ದೀನಿ ನನ್ನ ಮೈದ್ನನ್ ಕೇಳಿಬೇಕಾದ್ರೆ.
ಮೈದ್ನನ್ ಮದುವೆ ಖರ್ಚು ನಮಗೆ ಬೇಡ, ನಿಮ್ಮ ಖರ್ಚು ಹೇಳಿ.
ಅಂದರೆ ನಂದು ಬರಿತೀನಿ ಮ್ಯಾಮ್ ನಾನು.
ಬರೀತೀರಾ?
ಇವ್ರು ಯಾವತ್ತೂ ಬರ್ದಿಲ್ಲ ಕೇಳಿಬೇಕಾದ್ರೆ.
ಅವ್ರಿಗೆ ಸ್ವಲ್ಪ ತಲೆಯಲ್ಲಿ ಇರುತ್ತೆ ಲೆಕ್ಕಾಚಾರ ಎಲ್ಲ.
ಖರ್ಚು ಮಾಡೋದೇ ಕಡಿಮೆ.
ಹಾಂ, ಕರೆಕ್ಟ್. ಖರ್ಚು ಮಾಡೋದೇ ಕಮ್ಮಿ ಆದರೆ ಏನು ಲೆಕ್ಕ ಬರೀತೀರಾ? ಸರಿ, ನೀವು ಯಾವ್ದಕ್ಕೆ ಖರ್ಚು ಮಾಡ್ತೀರಾ ಸರ್? ಬೆಂಗಳೂರಲ್ಲಿ ಬೇರೆ ಇದ್ದೀರಾ ನೀವು.
ಏನು ಊಟ ತಿಂಡಿ ಅಷ್ಟೇ, ಸಣ್ಣ
ಅಷ್ಟೇ, ಅದು ಬಿಟ್ಟು ಇನ್ನೇನಿಲ್ಲ. ನಿಮ್ಮದು ಬರೀ ಶಾಪಿಂಗಾ? ಹಾಂ ಹಾಂ, ಮಕ್ಕಳ ಹೆಸರಲ್ಲಿ ನೀವು ಜೈ ಅನ್ಸ್ಬಿಡೋದಾ?
ಬಟ್ಟೆ ಅದು ಇದು.
ಇಲ್ಲ ಮ್ಯಾಮ್, ನನ್ನ ಮಕ್ಕಳು ತುಂಬ ಖರ್ಚು ಮಾಡಿಸ್ತಾರೆ.
ಹೇಳೋದು ಮಕ್ಳ ಹೆಸ್ರು ಹೇಳ್ತಾಳೆ, ಖರ್ಚು ಮಾಡಿದ್ರೆ ಜಾಸ್ತಿ ಅವಳೇ ಮ್ಯಾಮ್.
ನೀವ್ಯಾರು?
ನಮ್ಮಮ್ಮ
ಅವರಮ್ಮ ನಾನು ಜಾಸ್ತಿ ಖರ್ಚು
ನೋಡಿ, ಅಮ್ಮಂದ್ರೆ ಯಾವತ್ತೂ ಸುಳ್ಳು ಹೇಳಲ್ಲ.
ಮ್ಯಾಮ್, ನಾನು ಒಪ್ಕೊತೀನಿ ಮ್ಯಾಮ್, ನಾನು ಜಾಸ್ತಿ ಖರ್ಚು ಮಾಡ್ತೀನಿ
ಮಾಡೋಕ್ಕೆ ಮಾತ್ರ ಲಿಮಿಟ್ ಇಲ್ಲ, ಎಷ್ಟು ಬೇಕಷ್ಟು ಖರ್ಚು ಮಾಡ್ತಾಳೆ. ಅವ್ರು ಮಾತ್ರ ಖರ್ಚು ಮಾಡಲ್ಲ ಜಾಸ್ತಿ.
ಸರ್, ಎಷ್ಟು ದುಡ್ಡು ಕೊಡ್ತೀರಾ ತಿಂಗ್ಳಿಗೆ ಇವ್ರಿಗೆ ನೀವು?
ಹಂಗೇನಿಲ್ಲ, ಬೇಕಾದಾಗ ತಗೊಂತಾ ಇರ್ತಾಳೆ.
ತಗೊಂಡು ತಗೊಂಡು ಯಾಮರ್ಸ್ತಾ ಇರ್ತಾರೆ ನಿಮಗೆ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಈಗ ಸುತ್ತಕ್ಕೆ ಹೋಗೋಣ ಅಂದ ತಕ್ಷಣನೇ ಯಾರು ಫಸ್ಟ್ ರೆಡಿಯಾಗಿ ನಿಂತ್ಕೊಂಡ್ಬಿಡೋದು? ಯಾರು ಮುಂದು? ಎಲ್ಲೆಲ್ಲಿ ಸುತ್ತ ಕರ್ಕೊಂಡೋಗಿ ಇಂಥ ಹಿಂಸೆ ಮಾಡ್ತಾರೆ?
ಎಲ್ಲಿ ಜಾಸ್ತಿ ಏನು ಕೇಳಲ್ಲ, ಇಲ್ಲಿ ಲೋಕಲಲ್ಲಿ ಇಲ್ಲಿ ಚಾಟ್ಸು ಅದು ಇದು ತಿನ್ನೋಕ್ಕೆ.
ಅಷ್ಟೇನಾ?
ಮ್ಯಾಮ್. ವೀಕಿಗೆ ಒಂದ್ಸಲ ಬರ್ತಾರೆ ಮ್ಯಾಮ್
ಹೊರಗಡೆ ಜಾಸ್ತಿ ಸುತ್ತಕ್ಕೂ ಆಗಲ್ಲ ಅವ್ರ ಕೈಯಲ್ಲಿ.
ಯಾಕೆ?
ಒಮ್ಮೆ
ಓಹೋ, ಸೊ ಟ್ರಾವೆಲ್ ಮಾಡೋಕ್ಕಾಗಲ್ಲ.
ನಾವು ಹೋಲ್ ಫ್ಯಾಮಿಲಿಗೆ ಆಗಲ್ಲ,
ಟ್ರಾವೆಲ್
ಬಸ್ಸು,
ಬಸ್ಸೇ ಆಗಲ್ಲ. ಮೇಯ್ನು ಕರ್ಕೊಂಡೋದ್ರೆ ಟ್ರೈನಲ್ಲೇ.
ಟ್ರೈನಲ್ಲಿ ಹೋಗಿ
ಟ್ರೈನು ಇಲ್ಲದೆ ಫ್ಲೈಟು ಅಲ್ವಾ ಕಾವ್ಯ ಅವರೇ?
ಫ್ಲೈಟ್ ಏನು ಮಾಡ್ತೀನಿ ಮ್ಯಾಮ್.
ಬನ್ನಿ ಅಲ್ವಾ? ಟ್ರೈನು ಇಲ್ಲದೆ ಫ್ಲೈಟ್ ಅಪ್ಪ, ನಾವು ಕಾರು ಬಸ್ಸಲ್ಲೆಲ್ಲ ಕುತ್ಕೊಳ್ಳಲ್ಲ ಅಲ್ವಾ?
ದೊಡ್ಡ ದೊಡ್ಡ ವೆಹಿಕಲಲ್ಲಿ ಮ್ಯಾಮ್, ಸಣ್ಣದ್ರಲ್ಲೆಲ್ಲ ಕೂರಲ್ಲ, ದೊಡ್ಡ ದೊಡ್ಡ ವೆಹಿಕಲ್ಸ್.
ಚಿಕ್ಕ ಚಿಕ್ಕದೆಲ್ಲ ಆಗಲ್ಲ ನಮ್ಗೇನಿದ್ರು ದೊಡ್ಡ ದೊಡ್ಡದು ಬೇಕು. ಒಂದಾ 8 ಚಕ್ರ ಇರಬೇಕು, ಇಲ್ಲ 12 ಚಕ್ರ ಇರಬೇಕು. ಸರ್, ಲಾರಿ ಕರ್ಕೊಂಡೋಗಿ ಸರ್ ಇನ್ಮೇಲಿಂದ, ಬಸ್ ಬೇಡ.
ಅದೇ ಒಂದು ಲಾರಿ ಬುಕ್ ಮಾಡಿ ಅಲ್ಲಿಂದ ಎಲ್ಲ ಹಾಸಿಗೆ ಹಾಸ್ಬಿಟ್ಟು.
ಈ ಹಾಸಿಗೆ ಹಾಸ್ಬಿಟ್ಟು ನೀನು ಮಲ್ಕೊಳಮ್ಮ, ನಾನು ಕರ್ಕೊಂಡು ಹೋಗ್ತೀನಿ.